ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು-ಕೇತು ಗ್ರಹಗಳನ್ನು ನೆರಳು ಗ್ರಹಗಳು, ಕ್ರೂರ ಪಾಪ ಗ್ರಹಗಳು ಎಂದು ಕರೆಯಲಾಗುತ್ತದೆ. ಗ್ರಹಗಳಲ್ಲಿನ ಬದಲಾವಣೆಗಳು ಮೇಷದಿಂದ ಮೀನದವರೆಗಿನ ಎಲ್ಲ ರಾಶಿಯವರ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಪ್ರತಿಯೊಂದು ನವಗ್ರಹಗಳು ನಿಯಮಿತ ಅಂತರದಲ್ಲಿ ರಾಶಿಯನ್ನು ಬದಲಾಯಿಸುತ್ತವೆ. ಇದು ಕೆಲವರಿಗೆ ಒಳ್ಳೆಯದು ಮತ್ತು ಕೆಲವರಿಗೆ ಕೆಟ್ಟದ್ದಾಗಿರಬಹುದು. ರಾಹು ಮತ್ತು ಕೇತು ಯಾವಾಗಲೂ ಓರೆಯಾದ ಸ್ಥಾನದಲ್ಲಿ ಪ್ರಯಾಣಿಸುತ್ತವೆ. ಈ ಗ್ರಹಗಳು ರಾಶಿಗಳನ್ನು ಬದಲಾಯಿಸಲು ಹದಿನೆಂಟು ತಿಂಗಳುಗಳು ಬೇಕಾಗುತ್ತದೆ. ಮೇ ಹದಿನೆಂಟರಂದು ರಾಹು ಮತ್ತು ಕೇತು ಸಂಕ್ರಮಣವಾಗಿ ರಾಹು ಮೀನದಿಂದ ಕುಂಭರಾಶಿಗೆ ಮತ್ತು ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ತಮ್ಮ ರಾಶಿಚಕ್ರವನ್ನು ಬದಲಾಯಿಸುವ ರಾಹು-ಕೇತು ಗ್ರಹಗಳು ಮೇ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದರಂದು ತಮ್ಮ ರಾಶಿಯನ್ನು ಬದಲಾಯಿಸಿ ಐದು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತಾರರವರೆಗೂ ಇದೇ ಸ್ಥಿತಿಯಲ್ಲಿರುತ್ತಾರೆ. ರಾಹುವಿನ ಪ್ರವೇಶ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನಾಲ್ಕನೇ ಮನೆಯಲ್ಲಿ. ಇಲ್ಲಿನ ರಾಹು ಅಷ್ಟು ಉತ್ತಮವಲ್ಲ. ಅಸುರಕ್ಷತೆಯ ಭಾವ, ಸುಮ್ಮನೆ ಭಯ ಭೀತಿಯುಂಟಾಗುವುದು. ಇದು ನಿಮ್ಮ ಕೌಟುಂಬಿಕ ಜೀವನ ಮತ್ತು ಭಾವನಾತ್ಮಕ ಭದ್ರತೆಯನ್ನು ಸೂಚಿಸುತ್ತದೆ. ನೀವು ಒಂಟಿಯಾಗಿರಲು ಬಯಸುತ್ತೀರಿ. ಕೆಸರಿನ ಕಮಲದಂತೆ ನಿಮ್ಮ ವ್ಯವಹಾರ ಕುಟುಂಬದವರೊಡನೆ ಇರುತ್ತದೆ. ವಿದ್ಯಾರ್ಥಿಗಳು ತಮ್ಮ ಓದಿನ ಬಗ್ಗೆ ತುಂಬಾ ಗಮನವಹಿಸುವ ಅವಶ್ಯಕತೆಯಿದೆ. ಹೆಚ್ಚಿನ ಏಕಾಗ್ರತೆಯಿಂದ ಓದಬೇಕು. ಪರೀಕ್ಷೆ ಸಮಯದಲ್ಲಿ ಹೆಚ್ಚಿನ ಶ್ರಮವಹಿಸಿ. ಕಚೇರಿಯಲ್ಲಿ ಸಹೋದ್ಯೋಗಿಗಳ ಜೊತೆ ಒಮ್ಮತವಿಲ್ಲದೆ ಹಿಂಸೆ ಪಡಬೇಕಾಗುವುದು. ಶತ್ರು ಬಾಧೆ ಇರುತ್ತದೆ. ಇರೋ ಉದ್ಯೋಗ ಬಿಟ್ಟು ಮತ್ತೆ ಏನನ್ನಾದರೂ ಮಾಡುವ ಅಂದರೆ ವ್ಯಾಪಾರ ಅಥವಾ ಮನೆಯಲ್ಲೇ ಇದ್ದು ಮಾಡುವ ಕೆಲಸದಲ್ಲಿ ಆಸಕ್ತಿ ಉಂಟಾಗುತ್ತದೆ. ರಿಯಲ್ ಎಸ್ಟೇಟ್ ವ್ಯವಹಾರವಿದ್ದರೆ ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಿ. ರಾಹು ನಾಲ್ಕನೇ ಮನೆಯಲ್ಲಿದ್ದಾಗ ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ಒಂದು ವೇಳೆ ಖರೀದಿಸಲೇಬೇಕಿದ್ದಲ್ಲಿ ದಾಖಲೆ ಪತ್ರಗಳನ್ನು ಚೆನ್ನಾಗಿ ಪರೀಕ್ಷಿಸಿದ ನಂತರವಷ್ಟೇ ಸಹಿ ಹಾಕಿ, ಇಲ್ಲದಿದ್ದಲ್ಲಿ ಮುಂದೂಡಿ. ಹಣಕಾಸಿನ ವಿಚಾರದಲ್ಲಿ ಸಾಧಾರಣವಾಗಿರುವುದು. ಈ ಸಮಯದಲ್ಲಿ ಯಾರಿಗಾದರೂ ಸಾಲ ಕೊಡುವುದಾಗಲಿ ತೆಗೆದುಕೊಳ್ಳುವುದಾಗಲಿ, ಸಾಲ ಕೊಡಿಸಿ ಶ್ಯೂರಿಟಿ ಹಾಕುವುದಾಗಲಿ ಮಾಡಬೇಡಿ. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರುವ ಸಂಭವವಿದೆ. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ಈ ಸಮಯದಲ್ಲಿ ತಾಯಿಯೊಡನೆ ಸಣ್ಣ ಪುಟ್ಟ ಜಗಳ ಮತ್ತು ಭಿನ್ನಾಭಿಪ್ರಾಯ ಏರ್ಪಡಬಹುದು ಅಥವಾ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಅದು ಗ್ರಹಣಗಳ ಸಮಯದಲ್ಲಿ ಹೆಚ್ಚಿನ ಎಚ್ಚರಿಕೆಯ ಅವಶ್ಯಕತೆ ಇದೆ. ಕೌಟುಂಬಿಕ ವಿಷಯಗಳು ಜಟಿಲವಾಗಿ ನಿಮಗೆ ಸ್ವಲ್ಪ ಅಸಮಾಧಾನವಾಗಬಹುದು. ಹೊಟ್ಟೆಯ ನೋವು ಮತ್ತಿತರ ಹೊಟ್ಟೆಯ ಸಮಸ್ಯೆ ಮತ್ತು ಹೃದಯದ ಸಮಸ್ಯೆಗಳು ಕಾಣಿಸಿಕೊಂಡು ವೈದ್ಯರ ಬಳಿ ಹೋಗಬೇಕಾಗಬಹುದು. ಇದಕ್ಕೆಲ್ಲ ಪರಿಹಾರವಾಗಿ ದೇವಿ ಮತ್ತು ಶಿವಪೂಜೆಯನ್ನು ಮಾಡಿ, ಪೌರಕಾರ್ಮಿಕರ ಸೇವೆ ಮಾಡಿ.
ಕೇತು ಹತ್ತನೇ ಮನೆ ಅಂದರೆ ಕೆರಿಯರ್ ಭಾವಕ್ಕೆ ಬರುವರು. ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ನಿಮ್ಮ ತಂದೆಯವರಿಗೆ ಕೆಲವು ಸಮಸ್ಯೆಗಳು ಬರಬಹುದು. ಈ ಸಮಯದಲ್ಲಿ ವೃತ್ತಿ, ಸಾಮಾಜಿಕ ಸ್ಥಾನಮಾನ, ಅಧಿಕಾರ ಮನೋಭಾವವನ್ನು ಸೂಚಿಸುತ್ತದೆ. ಕೆಲಸದಲ್ಲಿ ಕಿರಿಕಿರಿಯಾಗುವ ಸಾಧ್ಯತೆ ಇದೆ. ಹಿರಿಯ ಅಥವಾ ಮೇಲಧಿಕಾರಿಗಳ ಜೊತೆ ಕೆಲಸದ ವಿಷಯದಲ್ಲಿ ಬಂದ ಸಮಸ್ಯೆಯಿಂದ ಕೆಲಸ ಬಿಡುವ ಮನಸ್ಸಾಗುವುದು. ಈ ಸಮಯದಲ್ಲಿ ಕೆಲಸ ಬಿಟ್ಟರೆ ನಿಮ್ಮ ನಿರೀಕ್ಷೆಗೆ ತಕ್ಕ ಕೆಲಸ ಸಿಗದೇ ಇರಬಹುದು. ಸಂಯಮದಿಂದ ಪರಿಣಾಮವನ್ನು ಆಲೋಚಿಸಿ ನಂತರ ಸರಿಯಾದ ಯೋಜನೆಗಳನ್ನು ಮಾಡಿ ಮುಂದುವರಿಯುವುದು ಒಳಿತು. ಹೆಚ್ಚಿನ ಖರ್ಚುಗಳಾಗುವುದು, ಆದರೆ ಒಂದು ಒಳ್ಳೆಯ ಕಾರ್ಯಕ್ಕೆ ಮಾಡುವಿರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದರ ಫಲಿತವನ್ನು ಪಡೆಯುವಿರಿ. ಸಾಮಾಜಿಕ ವಲಯದಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವ ಸಾಧ್ಯತೆ ಇದೆ. ಜನ ನಿಮ್ಮ ಮಿತ್ರರನ್ನೇ ನಿಮ್ಮ ವಿರುದ್ಧ ದಂಗೆ ಏಳುವಂತೆ ಮಾಡುವರು. ನಿಮಗೆ ಬೆನ್ನುಮೂಳೆ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಯಾತ್ರೆಯಿಂದ ಸಮಸ್ಯೆಗಳಾಗಬಹುದು. ಇಲ್ಲಿ ಜಗಳಗಳು ಅಥವಾ ಸಾಮಾನು ಕಳುವಾಗುವ ಸಾಧ್ಯತೆ ಇದೆ. ಕೋರ್ಟ್ ಕೇಸುಗಳಾಗಬಹುದು. ಮನೆಯಲ್ಲಿ ಎಲೆಕ್ಟ್ರಿಕ್ ಸಾಮಾನುಗಳಲ್ಲಿ ಸಮಸ್ಯೆ, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗುವ ಸಂಭವವಿದೆ. ಈ ವರ್ಷದಲ್ಲಿ ಬರುವ ಗ್ರಹಣಗಳು ಇದೇ ರಾಶಿಯಲ್ಲಿ ನಡೆಯುತ್ತಿದ್ದು ಸಮಸ್ಯೆಗಳು ಹೆಚ್ಚಾಗಿರುವುದು. ಹಾಗಾಗಿ ಗ್ರಹಣಗಳ ಸಮಯದಲ್ಲಿ ಪರಿಹಾರ ಮಾಡಿಕೊಳ್ಳಿ. ಪರಿಹಾರ: ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಸ್ವಲ್ಪ ಆಧ್ಯಾತ್ಮಿಕವಾಗಿರಿ. ಮಂಗಳ ಕೇತು ಯುತಿ ಇರುವುದರಿಂದ ಎಮೋಷನ್ಸ್ ಹೆಚ್ಚುವುದು, ಕೋಪವು ಹೆಚ್ಚಾಗುವುದು. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿಕೊಳ್ಳಿ. ತೊಗರಿಬೇಳೆ ಮಂಗಳವಾರದಂದು ದೇವಾಲಯದಲ್ಲಿ ನೀಡಿ. ಗುರುಬಲವೂ ಇಲ್ಲದ ಕಾರಣ ಗುರುಗಳಿಗಾಗಿ ಪರಿಹಾರ ಮಾಡಿ. ಅಶ್ವತ್ಥ ವೃಕ್ಷಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚಿ ಒಂಬತ್ತು ಪ್ರದಕ್ಷಿಣೆ ಮಾಡಿ ವಿಷ್ಣು ಸಹಸ್ರನಾಮ ಪಠಿಸಿ. ಪಂಚಮ ಶನಿ, ಅಷ್ಟಮದ ಗುರು, ನಾಲ್ಕರ ರಾಹು, ಹತ್ತರ ಕೇತು ಈ ನಾಲ್ಕು ದೀರ್ಘಕಾಲಿಕ ಗ್ರಹಗಳು ಅಷ್ಟು ಅನುಕೂಲಕರವಿಲ್ಲ. ಹಾಗಾಗಿ ಈ ಸಮಯವನ್ನು ಹೆಚ್ಚು ಸಂಯಮದಿಂದ ನಿರ್ವಹಿಸಿ. ಈ ಮಾಹಿತಿ ನಿಮ್ಮ ಜಾತಕದಲ್ಲಿ ಈಗ ನಿಮಗೆ ನಡೆಯುತ್ತಿರುವ ದಶಾಭುಕ್ತಿಗಳ ಮೇಲೆ ನಿರ್ಭರವಾಗಿದೆ. ನಿಮಗೆ ರಾಹು ದಶೆ, ರಾಹು ಭುಕ್ತಿ ಅಥವಾ ಕೇತು ದಶೆ, ಕೇತು ಭುಕ್ತಿ ನಡೆಯುತ್ತಿದ್ದರೆ ಮೇಲಿನ ಒಳಿತು ಕೆಡುಕುಗಳು ಹೆಚ್ಚಾಗಿ ಕಾಣತೋರುತ್ತದೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.